Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಐದು ದಿನ ಅಂದರೆ ಸ್ಯಾಟರ್ಡೆಯಿಂದನೇ ಬೆಂಗಳೂರಲ್ಲಿ ಚಳಿ ಮಳೆ ಜೋರಿತ್ತಂತೆ. ನಾವು ಊರಿಗೆ ಹೋಗಿದ್ದ ಕಾರಣ ಮಂಡೇ ಬಂದ್ವಲ್ಲ. ಸೊ ಸೋಮವಾರ, ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಅಂತರೂ ಬೆಂಗಳೂರು ನೋಡೋಂಗಿರಲಿಲ್ಲ, ಅಷ್ಟು ಚಳಿ ಇತ್ತು ನೋಡ್ರಿ. ಹಾಗಾಗಿ ಸೊ ಟೂ ಡೇಸ್ ನಾನು ಎರಡನ್ನೂ ಮಿಕ್ಸ್ ಮಾಡಿನೇ ಹಾಕ್ತಾಯಿದ್ದೀನಿ. ವೆನ್ಸ್ಡೇ ಮತ್ತು ಥರ್ಸ್ಡೇ ಎರಡನ್ನೂ ಸೇರಿಸಿ ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕಸದ ಗಾಡಿ ಯಾವಾಗಲೂ ದೊಡ್ಡ ಟ್ಯಾಕ್ಟ್ರ್ ಬರ್ತಿತ್ತು, ಈ ಸಲ ಏನೋ ಚಿಕ್ಕ ಟ್ಯಾಕ್ಟ್ರ್ ಥರ ಬಂದಿತ್ತು, ಚಿಕ್ಕ ಗಾಡಿ ಬಂದಿತ್ತು. ಸೊ ಹಂಗೆ ಹಂಗೆ ಅದನ್ನೊಂದು ವಿಡಿಯೋ ತೊಗೊಂಡೆ ನೋಡ್ರಿ. ಅದೆಲ್ಲ ಆದಮೇಲೆ ಇವರಿಗೆ ಕಷಾಯ ಮಾಡ್ಕೊಡೋದು ಯಾವಾಗಲೂ ಮಾಡ್ತೇನಲ್ಲ, ಆ ಥರ ಕಷಾಯಕ್ಕೆ ಇಟ್ಟೆ. ಅದಾದಮೇಲೆ ಇಡ್ಲಿ, ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಕ್ಕೆ ಕುಂತಿದ್ದೆ ನೋಡ್ರಿ. ಈ ಕ್ಲೈಮೇಟ್ ಹಿಂಗಿರೋದಕ್ಕೆ ಒಂದು ಸ್ವಲ್ಪನೂ ಹುಳಿನ ಬಂದಿದ್ದಿಲ್ಲ ಹಿಟ್ಟು, ಏನು ಮಾಡ್ಲಪ್ಪ ಅಂತ ಅನಿಸಿತ್ತು. ನಟ್ ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಹಾಕಿ ನೋಡ್ಬಿಡೋಣ ಇಡ್ಲಿ ಹ್ಯಾಂಗೆ ಬರ್ತಾವ ಅಂದ್ಕೊಂಡೆ. ಬಟ್ ಅಷ್ಟು ಗಟ್ಟಿ ಏನು ಬಂದಿದ್ದಿಲ್ಲ, ಒಂದು ಲೆಕ್ಕಕ್ಕೆ ತಿನ್ನಂಗೆ ಬಂದಿತ್ತು. ಆದರೂ ಒಂದು ಸ್ವಲ್ಪ ಅದೇ ಹಂಗಿತ್ತು ಅಂತ ಹೇಳಿದ್ರೆ ಹಸಿ ಹಸಿ ಅಂತನ ಅನಿಸ್ತದೆ, ಇಲ್ಲ ಇಡ್ಲಿ ಅನ್ನೋ ಥರನ ಅನಿಸ್ತೈತೆ, ಹುಳಿ ಬಂದಿಲ್ಲ ಅಂತಂದ್ರೆ.
ಅದು ಬೆಂದದ್ದಲ್ಲ.
ಸೊ ಹಂಗಾಗಿ ಒಂದು ಸ್ವಲ್ಪ ಬೆಳಗ್ಗೆ ರಾಜುಗೆ ಹೋಗೋ ಮುಂದೆ ಅವ್ರಿಗೆ ಹಂಗೆ ಅಂತ ಅನ್ನಿಸ್ತಾ. ಆಮೇಲೆ ನಾನು ಒಂಚೂರು ಅದಕ್ಕೆ ಸೋಡಾ ಹಾಕ್ಯಂಡು ಮಾಡಿಕೊಂಡೆ, ಚೆನ್ನಾಗೇ ಬಂತು ನನಗೆ ಇಡ್ಲಿ. ಹುಳಿ ಏನು ಹುಳಿ ಬಂದಿರಲಿಲ್ಲ ಅನ್ನೋ ಕಾರಣಕ್ಕೆ. ಅದಾದಮೇಲೆ ಯಾವಾಗಲೂ ಮಾಡೋ ಥರನೇ ಕಾಯಿ ಚಟ್ನಿ ಮಾಡಿದೆ, ಸಾಂಬಾರು ಏನು ಮಾಡಲಿಲ್ಲ, ಚಳಿ ಇದ್ದಿದ್ದಕ್ಕೆ ಸ್ವಲ್ಪ ಲೇಟಾಗಿ ಎದ್ನಲ್ಲ, ಹಾಗಾಗಿ ಚಟ್ನಿನ ಯಥಾಸ್ಥಿತಿ ನಾನು ಯಾವಾಗಲೂ ಹ್ಯಾಂಗೆ ಶೇಂಗಾ ಹುರಿದು ಪುಟಾಣಿ ಹಾಕಿ ಮತ್ತು ಊರಾಗಿನ ಹಸಿ ಮೆಣ್ಸಿನ್ಕಾಯಿ ತಗೊಬಂದಿದ್ದೆ. ಅದು ನಮ್ಮ ಊರಾನ ಮೆಣ್ಸಿನ್ಕಾಯಿ ಅಂದ್ರೆ ಟೇಸ್ಟ್ ಬೇರೆ, ಕಡ್ಗಾಯಿ ತಗೊಬಂದಿದ್ನಲ್ರಿ. ಹಾಗಾಗಿ ಅದನ್ನು ಕೂಡ ಹುರಿದು ಚಟ್ನಿ ಮಾಡ್ಕೊಂಡೆ. ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಹಿಂದಿನ ಬ್ಲಾಗ್ನಾಗ ನಾನು ಹಿರಿಕಾಯಿನ ಯಾಕೆ ತಿನ್ಬೇಕು ಮತ್ತು ಹಿರಿಕಾಯಿ ತಿನ್ನೋದ್ರಿಂದ ಏನು ಯೂಸು ಅಂತ ಹೇಳಿದ್ನಲ್ಲ. ಏನಪ್ಪ ಅಂದರೆ ಎಷ್ಟೋ ವಿಚಾರಗಳು ನಮಗೆ ಗೊತ್ತೇ ಇರಂಗಿಲ್ಲ ರೀ. ನಿಜ ಹೇಳಬೇಕು ಅಂತ ಹೇಳಿದ್ರೆ ನನಗನ ಹಿರಿಕಾಯಿ ತಿನ್ನೋದ್ರಿಂದ ಏನು ಯೂಸ್ ಅಂತ ಗೊತ್ತೇ ಇರಲಿಲ್ಲ. ನಾ ಹಿರಿಕಾಯಿನೇ ಮುಟ್ತಿರ್ಲಿಲ್ಲ ನಿಜ ಹೇಳ್ಬೇಕಂದ್ರೆ. ಮದುವೆ ಆದಮೇಲೆ ನಾನು ಹಿರಿಕಾಯಿ ಇದು ರಾಜು ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಎಲ್ಲ ತರಕಾರಿನೂ ತಿನ್ಬೇಕು ಅನ್ನೋ ಕಾರಣಕ್ಕೆ ನಾನು ಹಿರಿಕಾಯಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಹಂಗೆ ಎಲ್ಲೋ ಓದಿದ್ದೆ ಮತ್ತು ಯಾರೋ ಹೇಳೋದನ್ನು ಕೇಳಿದ್ದೆ, ಹಿರಿಕಾಯಿ ತಿನ್ನೋದ್ರಿಂದ ಏನು ಯೂಸ್ ಐತಿ ಅಂದರೆ ಪ್ರತಿಯೊಂದು ತರಕಾರಿ ಆಗಲಿ, ಪ್ರತಿಯೊಂದು ವಸ್ತು ಆಗಲಿ, ಪ್ರತಿಯೊಂದರಲ್ಲೂ ಅದಕ್ಕೆ ಅವು ಅವು ಅವುಗಳಿಗಾದ ಒಂದು ವ್ಯಾಲ್ಯೂಯೇಬಲ್ ಇದ್ದೇ ಇರ್ತೈತಲ್ರಿ. ಹಂಗೆ ಈ ತರಕಾರಿ ಪ್ರತಿಯೊಂದರಲ್ಲೂ ಒಂದೊಂದು ತರಕಾರಿ ಒಳಗೆ ಒಂದೊಂದು ವಿಟಮಿನ್ಸು, ಸೊ ಅದರಿಂದ ಒಳ್ಳೊಳ್ಳೆ ಹೆಲ್ತಿಗೆ ಯೂಸ್ ಆಗೋಂಥವು ಇರ್ತಾವಲ್ಲ. ಸೊ ಅದನ್ನು ನನಗೆ ಗೊತ್ತಿರೋದನ್ನು ಶೇರ್ ಮಾಡಿಕೊಂಡೆ. ಹಿಂದಿನ ಬ್ಲಾಗಲ್ಲಿ ಯಾರೋ ಹೇಳಿದ್ರು, ಯಾರೇನು ಪಾಕಿಸ್ತಾನದಲ್ಲಿ ಇಲ್ಲ ಬಿಡವ್ವ ಅಂತ ಹೇಳಿ. ನಾನು ಕೂಡ ಪಾಕಿಸ್ತಾನದಲ್ಲಿ ಇಲ್ಲ, ನಾನು ಕೂಡ ಇಂಡಿಯಾದಲ್ಲೇ ಇದ್ದಿದ್ದು. ಸೊ ನನಗೂ ಗೊತ್ತಿರಲಿಲ್ಲ. ಹಾಗೆ ನನಗೆ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ಸೊ ನಾನು ತಿಳ್ಕೊಂಡ್ನಲ್ಲ, ಹಾಗೆ ನನ್ನಂಗೆ ಯಾರೋ ಗೊತ್ತಿಲ್ಲದೆ ಇರೋರು ಇರ್ತಾರೆ, ಅವ್ರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ನಾನು ಎಲ್ಲರಿಗೂ ಗೊತ್ತಿರ್ತತಿ ಅಲ್ಲ, ಎಲ್ಲರಿಗೂ ಏನು ಗೊತ್ತಿರಂಗೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಹೇಳಿಲ್ಲ. ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ, ಡೈಲಿ ಈ ಥರ ಪಲ್ಯ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳೋದಕ್ಕಿಂತನೂ ಸೊ ಅಡುಗೆ ಮಾಡ್ಕೊತ ಒಂದು ಹೆಲ್ದಿ ಟಿಪ್ಸ್ ಥರ ಏನಾದ್ರು ಒಂದು ಕೊಡೋಣ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದ್ರು ತಪ್ಪಿದರೆ ನೀವು ಕಮೆಂಟ್ ಹಾಕ್ರಿ. ಬಟ್ ಆ ಥರ ಕಮೆಂಟ್ ಪಾಕಿಸ್ತಾನದಲ್ಲಿಲ್ಲ ಅನ್ನೋ ಒಂದು ವರ್ಡ್ ಹೇಳಿದ್ರಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಅದೆಲ್ಲ ಆಯಿತು. ತಿಂಡಿ ಗಿಂಡಿಗೆ ಅದೇ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ, ಚಟ್ನಿ ರುಬ್ಕೊಂಡೆ. ಚಟ್ನಿ ಅದೆಲ್ಲ ಹೋಗಲಿ ಬಿಡ್ರಿ, ಅವೆಲ್ಲ ಇರವೆ. ಒಂದು ಈ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬರ್ತೇವೆ ಅಂತ ಹೇಳಿದರೆ ಆ ಥರ ಕಮೆಂಟ್ಸ್ಗಳು ಬರ್ತಾನೆ ಇರ್ತವೆ. ಸೊ ನಾವು ಅದನ್ನು ಆ ಕಡೆಯಿಂದ ಬಿಸಾಕೊಂಡು ಈ ಕಡೆ ಏನು ಬರ್ತಾ ಇರ್ತವೆ ಒಂದಷ್ಟು ತಗೊತಾ ಇರಬೇಕು. ಸೊ ಹಂಗಾಗಿ ಬರ್ರಿ, ಈಗ ಏನಂದ್ರೆ ಚಟ್ನಿ ರುಬ್ಕೊಂಡೆ, ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಡೋಣ ಅಂಥೇಳಿ ಸೊ ಚಟ್ನಿಗೆ ಒಗ್ಗರಣೆ ಹಾಕಿದೆ ನೋಡಿರಿ. ಇಡ್ಲಿನ ರೆಡಿ ಆಯ್ತು. ರಾಜುಗೆ ಇಡ್ಲಿ ಹಾಕ್ಕೊಟ್ಟೆ. ಸೊ ಅವರು ಇಡ್ಲಿ ತಿಂದು ಆಫೀಸಿಗೆ ಹೋದ್ರು. ನಾನು ಎಲ್ಲ ಕೆಲಸ ಮಾಡಿಕೊಂಡು ಕಸ ಮುಸುರಿ ಎಲ್ಲ ಮಾಡಿಕೊಂಡು, ಗುರುವಾರ ಆಗಿದ್ದರಿಂದ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡೆ ನೋಡ್ರಿ. ಎಲ್ಲ ತೊಳ್ಕೊಂಡು ಮಾಡಿಬಿಟ್ಟೆ ಪೂಜೆ ಗೀಜೆ ಎಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಅಂದರೆ ಗುರುವಾರ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಬಟ್ ಯಾಕೋ ಒಂದು ಸ್ವಲ್ಪ ಇನ್ನೂ ಸರಿ ಅಂತ ಅನ್ನಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ ನೋಡ್ರಿ. ಅದೆಲ್ಲ ಆದಮೇಲೆ ಮಧ್ಯಾಹ್ನ ಬ್ಲಾ ಇದು ಏನು ಅಂತ ಹೇಳಿದರೆ ಅಗಸಿ ಚಟ್ನಿ ಖಾಲಿಯಾಗಿತ್ತು. ಇವ್ರಿಗೆ ರಾಜುಗಂತೂ ಅಗಸಿ ಚಟ್ನಿ ಬೇಕೇ ಬೇಕು. ಸೊ ಹಂಗಾಗಿ ಅಗಸಿನೆಲ್ಲ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಅದನ್ನು ಹುರ್ಕೊಂಡು ಚಟ್ನಿಗೆ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ಕೊಳಕ್ಕೆ ಕುಂತಿದ್ದೆ ನೋಡ್ರಿ. ಈ ಅಗಸಿ ತಿನ್ನೋದ್ರಿಂದ ಏನು ಯೂಸ್ ಐತಿ ಅಂತಂದ್ರೆ, ಸೊ ಇದರಲ್ಲಿ ವಿಟಮಿನ್ ಸಿ ಇರ್ತೈತಿ. ಇನ್ನೊಂದು ಏನಂತ ಹೇಳಿದ್ರೆ ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆಯದು. ಮತ್ತು ಮಧುಮೇಹ ಅಂದರೆ ಶುಗರ್ನರಿಗಂತ್ರೂ ಭಾಳ ಅಂದ್ರೆ ಭಾಳ ಚಲೋ. ಅವರ ರಕ್ತದಲ್ಲಿನ ಪ್ರಮಾಣ ಅಂದರೆ ಈಗ ಶುಗರಿಗೆ ಅಂಥೇಳಿ ರಕ್ತದ ಪ್ರಮಾಣ ಜಾಸ್ತಿ ಆಗ್ತಾ ಇರ್ತದಲ್ಲ, ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ಇದು ಬೆಸ್ಟು. ಮತ್ತು ಕೂದಲಿಗೂ ಸಹ ಏನಂತ ಹೇಳಿದರೆ ತುಂಬ ಉದುರ್ತಾ ಇರ್ತವೆ ಕೂದಲು, ಚೆನ್ನಾಗಿ ಬೆಳೀತಿರೋದಿಲ್ಲ, ಶೈನಿಂಗ್ ಇರೋದಿಲ್ಲ. ಸೊ ಇದನ್ನು ರುಬ್ಬಿ ಹಚ್ಕೊಂಡ್ರು ಶೈನಿಂಗ್ ಬರ್ತೈತಿ, ಇಲ್ಲ ನ್ಯಾಚುರಲ್ ಆಗಿನೇ ಇರಲಿ ಅಂತ ಹೇಳಿದರೆ ಅದನ್ನು ತಿನ್ನೋದ್ರಿಂದನೂ ಸಹ ತುಂಬಾ ಒಳ್ಳೆಯದು, ಕೂದಲಿಗೆ ಅಂತೂ ತುಂಬಾ ಒಳ್ಳೆಯದು. ಮತ್ತು ಏನಂತ ಹೇಳಿದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿನೂ ಕೂಡ ತುಂಬಾ ಇರ್ತೈತಿ. ಒಬ್ಬರಿಗೆ ಫಾರ್ ಎಕ್ಸಾಂಪಲ್ ನನಗೆ ರೋಗ ನಿರೋಧಕ ಶಕ್ತಿನೇ ಇಲ್ಲ ನನಗೆ. ಸೊ ಅದರಿಂದನೂ ಕೂಡ ಇದು ತುಂಬಾ ಹೆಲ್ಪ್ ಮಾಡ್ತೈತಿ. ಮತ್ತು ವೆಜ್ ನಾ ವೆಜ್ ತಿನ್ನೋರು, ಅದೇ ನಾನ್ ವೆಜ್ ತಿನ್ನೋರು ಈಗ ವೆಜ್ ತಿಂತಾ ಇರ್ತಾರೆ ನೋಡಿ, ಅವ್ರು ನಾನ್ ವೆಜ್ ತಿನ್ನಲ್ಲ. ಸೊ ಆ ನಾನ್ ವೆಜ್ ತಿನ್ನೋ ಎಷ್ಟು ಪವರ್ ಇರುತ್ತೋ ಅದರಷ್ಟೇ ಪವರು ಕೂಡ ಈ ಪ್ಲಾಸ್ಕ್ ಫ್ಲಾಕ್ಸ್ ಸೀಡ್ಸಲ್ಲಿ ಇರುತ್ತೆ ಅಂತ ಹೇಳ್ತಾರೆ ಅಗಸಿಯಲ್ಲಿ. ಸೊ ಹಂಗಾಗಿ ಇವ್ರು ರಾಜುಗೆ ಬೇಕೇ ಬೇಕು, ನಾನು ಖಾಲಿ ಆದಾಗೆಲ್ಲ ಮಾಡ್ತಾನೇ ಇರ್ತೀನಿ. ಸೊ ಹಂಗಾಗಿ ಇವತ್ತು ಕೂಡ ನಾನು ಹಿಂದಿನ ಹಿಂದೆ ನನ್ನ ನನ್ನ ಹಳೆಯ ಸಬ್ಸ್ಕ್ರೈಬರ್ ಇದ್ದರಿಗೆ ಗೊತ್ತಿರುತ್ತೆ ನಾನು ಫ್ಲಾಕ್ಸ್ ಸೀಡ್ಸ್ ಚಟ್ನಿ ಹೆಂಗೆ ಮಾಡ್ತೀನಿ ಅಂತೇಳಿ. ಸೊ ಪದೇ ಪದೇ ಅದನ್ನೇ ಏನು ಹೇಳೋದು ಅಂತ ಹೇಳಿ ಸೊ ನಾನು ಚಟ್ನಿ ಮಾಡೋದೇನು ಹೇಳಿಲ್ಲ, ಜಸ್ಟ್ ಹಿಂದೆ ಹಾಕಿದೆ ನೋಡಿರಿ ಅಗಸಿ ಚಟ್ನಿ ಅಂತ ಹೇಳಿ. ಸೊ ನಿಮ್ಗೆ ಏನಾದರೂ ಅದು ಹೆಂಗೆ ಮಾಡಬೇಕು ಅಂತ ಏನಾದ್ರು ಗೊತ್ತಿಲ್ಲದೆ ಇರೋರಿಗೆ ಅದನ್ನು ಹೋಗಿ ನೋಡಿದರೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಚಟ್ನಿನೆಲ್ಲ ರೆಡಿ ಮಾಡ್ಕೊಂಡೆ ನೋಡಿರಿ. ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡೋಣ ಅಂಥೇಳಿ ಹುಳ್ಳಿಕಾಳು ನೆನೆ ಹಾಕಿದ್ದೆ. ಹುಳ್ಳಿಕಾಳು ಒಂದು ಒಂದು ಐದು ತಾಸು ನೆಂದ್ಬಿಟ್ರೆ ವಿಶಿಲ್ ಹೊಡ್ಸೋದು ಸ್ವಲ್ಪ ಕಡಿಮೆ ಆಕತಿ. ಇವಕ್ಕಂತೂ ವಿಶಿಲ್ ಭಾಳ ಬೇಕಾಕತ್ತಲ್ರಿ. ಹಾಗಾಗಿ ಒಂದು ಏನಂದ್ರೆ ಮಧ್ಯಾಹ್ನನ ನೆನೆಸ್ಬಿಟ್ಟಿದ್ದೆ ನಾನು ಊಟ ಮಾಡೋ ಟೈಮ್ನಾಗನ. ಇನ್ನೇನು ಒಂದು ಎರಡು ಮೂರು ವಿಶಿಲ್ ಹೊಡ್ಸ್ಕೊಂಡ್ರೆ ಸಾಕು ಅಂಥೇಳಿ ಅದನ್ನೇ ವಿಶಿಲ್ ಹೊಡ್ಸಾಕಿಟ್ಟು ಈಗ ಅದನ್ನ ಸ್ವಲ್ಪ ಕಟ್ಟು ತೆಗೆದು ಸಾಂಬಾರು ಮಾಡೋಣ, ಬಸ್ ಸಾಂಬಾರು ಥರ, ಕಟ್ಟಿನ ಸಾಂಬಾರು ಥರ. ಆಮೇಲೆ ಆ ಕಾಳಿನ ಪಲ್ಯ ಮಾಡಿ ರೊಟ್ಟಿ ಮಾಡಿದ್ರಾತು ಅಂಥೇಳಿ ಕಾಳು ಬೇಯಕ್ಕೆ ಹಾಕಿದೆ. ಅದಾದಮೇಲೆ ಸೊ ಯಥಾಸ್ಥಿತಿ ಚಟ್ನಿ ಹೆಂಗೆ ಹೆಂಗೆ ರೆಡಿ ಮಾಡ್ಕೋಬೇಕು ಪಲ್ಯಕ್ಕೆ ಹಂಗಂಗೆ ರೆಡಿ ಮಾಡ್ಕೊಂಡು ಸಾಂಬಾರಿಗೆ ಸತಿ ರೆಡಿ ಮಾಡ್ಕೊಳಕತ್ತಾನ ನೋಡಿರಿ. ಸೊ ಹುರುಳಿಕಾಳನ್ನ ಯೂಸ್ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ ಅಂತ ಹೇಳಿದರೆ, ಇದು ಟೇಸ್ಟಿಯಾಗಿ ಕೂಡ ಇರುತ್ತೆ ಪಲ್ಯ. ಮತ್ತು ಏನಂತ ಹೇಳಿದರೆ ಇದು ತಿನ್ನೋದು ತುಂಬ ಅಂದರೆ ತುಂಬಾ ಈ ಕಾಳಲ್ಲಿ ತುಂಬ ಹೀಟ್ ಇರುತ್ತೆ. ಸೊ ಹೀಟ್ ಅಂತ ಹೇಳಿದರೆ ಈಗ ಈಗಿನ ಕ್ಲೈಮೇಟು ಗೊತ್ತೇ ಇದೆ ನಿಮಗೆ, ಶೀತ ಅನ್ನೋ ಒಂದು ಪ್ರದೇಶ ಆದಂಗೆ ಆಗ್ಬಿಟ್ಟೈತಿ ಬ್ಯಾಂಗ್ಳೂರು. ಸೊ ಏನಂತ ಹೇಳಿದರೆ ಎಲ್ಲಿ ವಾತಾವರಣ ತಂಪಿರ್ತೈತಿ ಅಲ್ಲಿಗಂತೂ ಇದು ಭಾಳ ಬೆಸ್ಟ್. ಶೀತ ಏನಾದ್ರು ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ತೈತಿ. ಮತ್ತು ಇದರಲ್ಲಿ ಪ್ರೋಟೀನ್ ತುಂಬಾ ಎಲ್ಲ ಥರದ ಪ್ರೋಟೀನ್ಸ್ಗಳು ಇದ್ದಾವೆ. ಮತ್ತು ಅದೇ ಶೀತ, ಕೆಮ್ಮು, ನೆಗಡಿ, ಸೊ ಆ ಥರ ಏನಾದ್ರು ಆದರೆ ಮಧುಮೇಹ, ಶುಗರ್ನರಿಗೆ, ಮತ್ತು ಇದು ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೂ ಕೂಡ ಇದು ಹುರುಳಿಕಾಳು ತುಂಬಾ ಬೆಸ್ಟು. ಸೊ ಆದಷ್ಟು ಏನಂತ ಹೇಳಿದರೆ ಅದು ಹೀಟ್ ಇರೋದ್ರಿಂದ ಬಾಡಿಗೆ ಬೌನ್ಸ್ಗಳಿಗೆಲ್ಲ ಹೀಟಿನ ಪದಾರ್ಥಗಳು ಬಂದರೆ ಬೌನ್ಸ್ ಗಟ್ಟಿ ಆಗುತ್ತೆ ಅಂತಲೇ ಹೇಳ್ತಾರೆ. ಸೊ ಆದಷ್ಟು ಎಲ್ಲ ಟೈಮಲ್ಲೂ ಮಾಡ್ಕೊಂಡು ತಿನ್ಬೋದು. ಆದಷ್ಟು ಚೆನ್ನಾಗಿ ನೀರು ಕುಡಿದ್ಬಿಟ್ರೆ ಎಲ್ಲ ಹೀಟನ್ನು ಸಹ ಕಂಟ್ರೋಲ್ ಆಗುತ್ತೆ. ಸೊ ಹಾಗಾಗಿ ನಾನು ಹುರುಳಿಕಾಳು ಪಲ್ಯ ಮಾಡಿ ಮತ್ತು ಹುರುಳಿಕಾಳಿಂದ ತೆಗೆದು ಸಾಂಬಾರಿನ ಸಾಂಬಾರು ಸಾಂಬಾರನ್ನ ಕಠಿಣ ಸಾಂಬಾರು ಥರ ಮಾಡಿಬಿಡೋಣ, ಈ ಕಡೆ ಎಲ್ಲ ಬಸ್ ಸಾಂಬಾರು ಅಂತಾರಲ್ಲ ಹಂಗೆ ಮಾಡೋಣ ಅಂತ ಹೇಳಿ ಕಾಳಿಗೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡಿದ್ದೆ. ಸೊ ಅದಾದಮೇಲೆ ಪಲ್ಯನೂ ಫಸ್ಟು ಪಲ್ಯ ಮಾಡಿ ಇಟ್ಬಿಡೋಣ, ಆಮೇಲೆ ಸಾಂಬಾರೇ ರೆಡಿ ಮಾಡಿದ್ರೆ ಆಯ್ತು ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ ನೋಡಿರಿ. ಸೊ ಆದಷ್ಟು ಹುರುಳಿಕಾಳನ್ನ ನೆನೆಸಿ ಅದನ್ನು ಮೊಳಕೆ ಒಡೆಸಿ ತಿನ್ನೋದ್ರಿಂದ ಅಂತೂ ಹೈ ಹೈ ಪವರ್ ಅಂತ ಹೇಳಿದರೆ ಫೈಬರ್ ಕಂಟೆಂಟು. ಸೊ ಮೊಳಕೆ ಒಡೆಸಿದ ಕಾಳುಗಳಲ್ಲೇ ತುಂಬ ಫೈಬರ್ಸ್ ಬರ್ತೈತಿ ಅಂತ ಹೇಳ್ತಾರಲ್ಲ, ಸೊ ಹಂಗೆ ತಿನ್ನೋದು, ಇದು ನೆನೆಸಿ ತಿನ್ನೋದಕ್ಕಿಂತನೂ ನೆನೆಸಿ ಬೇಯಿಸಿ ತಿನ್ಸೋದು ತಿನ್ನೋದಕ್ಕಿಂತನೂ ನೆನೆಸಿ ಮತ್ತು ಅದನ್ನ ಮೊಳಕೆ ಒಡೆಸಿ ತಿನ್ನೋದ್ರಿಂದ ಅಂತೂ ತುಂಬಾ ಒಳ್ಳೆಯದು. ಪ್ರೆಗ್ನೆಂಟ್ ಇರೋ ಲೇಡೀಸ್ಗಂತೂ ಬೆಳಗ್ಗೆ ಬೆಳಗ್ಗೆನ ಅದು ತಿಂದರೆ ಒಂದು ಸ್ವಲ್ಪ ತುಂಬಾ ಬ್ಲಡ್ ಸರ್ಕ್ಯುಲೇಷನ್ನಿಗಾಯಿತು ಅಥವಾ ವಿಟಮಿನ್ಸ್ ತುಂಬ ಇರೋದ್ರಿಂದ ಪ್ರೋಟೀನ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟ್ ಅದನ್ನು ಬೇಯಿಸಿ ಮಾಡೋದಕ್ಕಿಂತ ಮೊಳಕೆ ಒಡೆಸಿ ತಿನ್ನೋದ್ರಿಂದ ಅಂತೂ ತುಂಬಾ ಒಳ್ಳೆಯದು. ಬಟ್ ನಾನು ಅದು ಏನಂತ ಹೇಳಿದರೆ ಅರ್ಜೆಂಟಿಗೆ ಬೇಕಿತ್ತು ಅಂತ ಹೇಳಿ ನೆನೆಸಿ ವಿಶಿಲ್ ಹೊಡೆಸಿ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಮೊಳಕೆನೇ ಹೊಡೆಸ್ತೀನಿ. ಸೊ ಈ ಸಲ ಹೀಗೆ ಅರ್ಜೆಂಟಲ್ಲಿ ಏನೋ ಒಂದು ತರಕಾರಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ನೆನೆಸಿ ಮೊಳಕೆ ಮೊಳಕೆ ಹೊಡ್ಸೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ಬೇಯಿಸಿ ಪಲ್ಯ ಮಾಡ್ಕೊತಾ ಇದ್ದೀನಿ ನೋಡಿರಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂತ ಹೇಳಿದರೆ ಆವಾಗಿನಗಿಂತನೂ ಈಗ ಸ್ವಲ್ಪ ಪರವಾಗಿಲ್ಲ ನನಗೆ ಅಂತ ಅಂದ್ಕೊತೇನೆ ನಾನು. ಚೆನ್ನಾಗಿ ಪರವಾಗಿಲ್ಲ, ಜನ ನೋಡ್ತಾ ಇದ್ದಾರೆ, ನನ್ನ ವಿಡಿಯೋನ ಇಷ್ಟಪಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೇನೆ ನಾನು. ಸೊ ನೀವು ಯಾರೆಲ್ಲ ನೋಡ್ತಿದ್ದೀರಾ ಕಮೆಂಟ್ ಹಾಕ್ರಿ.
ಹಾಂ, ಏನಂದರೆ ರಾಜು ಕೂಡ ವಾಕಿಂಗ್ ಹೋಗಿದ್ದರು. ಈಗ ಒಂದು ಮೂರು ನಾಲ್ಕು ದಿನ ಹೇಳಿದ್ನಲ್ಲ ಮಳೆ ಇರೋ ಕಾರಣ ಹೋಗಿರಲಿಲ್ಲ ಅಂತ ಹೇಳಿ. ಸೊ ಹಂಗಾಗಿ ಒಬ್ಬಳೇ ಆದ್ನಲ್ಲ, ಇನ್ನು ಕ್ಯಾಮ್ರಾ ಅಲ್ಲಿಟ್ಟು ಇಲ್ಲಿಟ್ಟು ಅನ್ನೋದಕ್ಕಿಂತ ಸ್ವಲ್ಪ ನಾನೇ ಹಂಗೆ ಹಿಡ್ದು ಹಿಡ್ದು ಮಾಡ್ಕೊಂಡ್ರಾಯ್ತು ಮೊಬೈಲ್ನ ಅಂಥೇಳಿ ಸೊ ಮಾಡಿದೆ ನೋಡ್ರಿ. ಇಬ್ರಿಗೆ ಪಲ್ಯ ಎಷ್ಟು ಬೇಕು ರೀ ಒಂದು ಟೈಮಿಗೆ, ಆದ್ರೂ ಅದು ಒಂದು ಸ್ವಲ್ಪ ಮಿಕ್ಕೇ ಬಿಡ್ತೈತಿ. ಎಷ್ಟೇ ನಾನು ಕಡಿಮೆ ಮಾಡಿದ್ರೂ ಒಂದು ಸ್ವಲ್ಪ ಮಿಕ್ಕೊಂಡ ಬಿಡ್ತೈತಿ. ಹಂಗಾಗಿ ಇಷ್ಟ ಮಾಡೇನಲ್ಲ ಅಂತ ಅನ್ಕೋಬೇಡ್ರಿ, ಹೀರ ಇಬ್ರಿಗೆ ಎಷ್ಟು ಬೇಕನ್ನೋ ಕಾರಣಕ್ಕೆ ಎಲ್ಲ ಒಗ್ಗರಣೆ ಎಲ್ಲ ಹಾಕ್ಯಂಡು ಬೇಯಿಸಿರೋ ಕಾಳು ಹಾಕ್ಯಂಡು, ಏನಂದರೆ ಇದು ಮುದ್ದಿಗೂ ಭಾಳ ಚಲೋ ಆಕತ್ತೆ ನೋಡ್ರಿ. ನೀರಿನ ಕಟ್ಟಿನ ಸಾಂಬಾರು ಮಾಡ್ಕೊಂಡ್ವಿ ಅಂದ್ರೆ ಕಟ್ಟು ಮುದ್ದೆ ಒಳಗೆ ನೆನ್ಸ್ಕೊಂಡು ಸೈಡಿಗೆ ಪಲ್ಯ ಮಸ್ತ್ ಅಂತ ಅನ್ನಿಸ್ತತಿ. ಸೊ ಉಳಿದ್ರೆ ಏನಾರ ನೆಕ್ಸ್ಟ್ ಡೇ ನಾನು ಮುದ್ದೆ ಮಾಡಿಕೊಟ್ಬಿಡ್ತೇನೆ ರಾಜುಗೆ. ಏನಂದ್ರೆ ಅವ್ರಿಗೆ ಇಷ್ಟ ಈ ಥರ ಸಾಂಬಾರು ಅಂದ್ಬಿಟ್ರನ ಭಾಳ ಇಷ್ಟ ಅವ್ರಿಗೆ. ಹಾಗಾಗಿ ನಾನು ಅವ್ರಿಗೋಸ್ಕರನ ಸಾಂಬಾರು ಎರಡು ದಿನ ಅಂತೂ ಆರಾಮ ಚಿಂತೆನೇ ಇರೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡ್ಕೊಂಬಿಡ್ತೀನಿ. ನನಗೆ ಇಷ್ಟ ಆಗಂಗಿಲ್ಲ, ಬಟ್ ಏನೋ ಮೊಸರು ಮಜ್ಜಿಗೆ ಏನಾರು ಹಾಕೊಂಡು ತಿಂದ್ಬಿಟ್ರಾಯ್ತು ಅಂಥೇಳಿ ನಾನು ಇದನ್ನ ಎರಡು ದಿನ ಆಗಿಬಿಡಲಿ ಅಂತಲೇ ಮಾಡ್ತೀನಿ. ಆ್ಯಕ್ಚುಲಿ ಎರಡನೇ ದಿನಕ್ಕನ ಭಾಳ ರುಚಿಯಾಗಿರ್ತೈತಿ ಸಾಂಬಾರು ಅಂತ ಹೇಳ್ತಾನೆ ರಾಜು. ಹಾಗಾಗಿ ಮಾಡಿಟ್ಬಿಟ್ಟೆ. ಪಲ್ಯನೂ ರೆಡಿ ಆಯ್ತು. ಇನ್ನೇನು ಸಾಂಬಾರಿಗೆ ಒಂಚೂರು ಒಗ್ಗರಣೆ ಒಂದು ಕೊಡಬೇಕಾಗಿತ್ತಷ್ಟೆ. ಸಾಂಬಾರಿಗೆ ಏನಂದ್ರೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆ ಎಲ್ಲ, ಎಲ್ಲ ಥರ ಮಾ ಎಲ್ಲ ಒಂದೇ ಥರನೇ ನಾನು ಮಾಡೋದು. ನೋಡಿರ್ತೀರ ಬೇರೆ ನಾನು ಈ ಥರ ರುಬ್ಬಿರೋ ಸಾಂಬಾರಲ್ಲಿ ಅದೇ ಥರನೇ ಮಾಡಿರೋದು. ಅದಾದಮೇಲೆ ಅದನ್ನು ಒಗ್ಗರಣೆ ಕೊಟ್ಟು ಇದನ್ನು ಸಾಂಬಾರು ಆಗ್ಬಿಡ್ತು ಅಂತ ಹೇಳಿದ್ರೆ ಆಮೇಲೆ ರೊಟ್ಟಿಗೆ ಹಾಕ್ಯಂಡ್ರಾತು ಅಂತಂದು. ನನಗೇನು ಅಡುಗೆ ಮಾಡೋಕ್ಕೇನು ಬೇಜಾರಾಗಂಗಿಲ್ಲ ನೋಡಿರಿ. ನೀವು ಯಾವ ಟೈಮ್ನಾಗ ಹೇಳಿದ್ರು ಮಾಡ್ತೀನಿ. ಆರಾಮಿರ್ಬೇಕು ಒಟ್ಟು, ನಾನು ಗಟ್ಟಿ ಇರ್ಬೇಕು. ಗಟ್ಟಿ ಇದ್ದೆ ಅಂದ್ರೆ ಖುಷಿ ಖುಷಿಯಿಂದನೇ ನಾನು ಅಡುಗೆ ಮಾಡ್ತೀನಿ. ಸೊ ಆಲ್ರೆಡಿ ಎಂಟು ಗಂಟೆ ಆಗಿಬಿಟ್ಟಿತ್ತು. ಇನ್ನು ಅವ್ರು ವಾಕಿಂಗಿಂದ ಬಂದ ತಕ್ಷಣ ಬಿಸಿ ಬಿಸಿ ರೊಟ್ಟಿ ಹಂಗೆ ಹಂಚಿಂದ ತಕ್ಕೊಟ್ರಾತು ಅಂತಂದು ಸೊ ಪಲ್ಯನ ಚ ಸಾಂಬಾರು ಮಾ ಅನ್ನನೂ ಮಾಡಿ ಇಟ್ಕೊಂಡೆ. ಇನ್ನೇನು ಅವ್ರು ಬರೋ ಟೈಮ್ ಆಗಕ್ಕುಂತು ಅದಕ್ಕೆ ಸಾಂಬಾರಿಗೆ ಒಗ್ಗರಣೆ ಹಾಕಿ ರೊಟ್ಟಿಗೂ ಸತಿಗೆ ನಾನು ಹಂಗೆ ಜಿಗಿಟ್ ಹಾಕ್ಯಂಡು ನೋಡಿರಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಸಾಂಬಾರಿಗೆ ನೋಡಿರಿ ರುಬ್ಬಿದ್ದಂತರೂ ಮಾಮೂಲಿ ಯಾವಾಗಲೂ ಹ್ಯಾಂಗೆ ರುಬ್ಕೊಂತಾನೆ ಹಂಗೆ ರುಬ್ಕೊಂಡೆ. ಸೊ ರುಬ್ಕೊಂಡು ಸಾಂಬಾರು ಮಾಡಿ ನಾವೇನಂದ್ರೆ ಎಲ್ಲಿ ಹಂಗೆ ಅಷ್ಟು ಅಡ್ಡಾಡಂಗಿಲ್ಲ, ಮನ್ಯಾಗನ ಏನು ಇರ್ತೈತಿ ಅದು. ಇನ್ನು ಅದ ದಿನಾಲು ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು, ಪಾತ್ರೆ ತೊಳೆಯೋದು, ಏನು ತೋರ್ಸೋದು. ಹಾಗಾಗಿ ದಿನ ಏನೇನು ಅಡ್ಗೆ ಮಾಡ್ತೀನಿ ಸೊ ಅದನ್ನು ಹಾಕ್ಯಂತಿರ್ತೀನಿ. ಎಲ್ಲರ ಹೊರಗೆ ಹೋದ್ರೆ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಬಟ್ ನಾನು ಒಂದೇ ಥರ ಅಡ್ಗಿದ ಮಾಡ್ತೀನಿ ಅಂತ ಏನಿಲ್ಲ, ನಾನು ಎಲ್ಲದನ್ನು ಮಿಕ್ಸ್ ಆಗಿನ ಮಾಡ್ತೀನಿ. ಅಂದ್ರೆ ಮತ್ತೊಬ್ಬೊಬ್ಬರು ಬರೀ ಅಡ್ಗಿದ ಅಂತ ಅನ್ಕೋಬ್ಯಾಡ್ರಿ. ನಾನು ಏನು ಏನು ಸಿಚುವೇಶನ್ಸ್ ಇರ್ತೈತಿ, ಹೆಂಗೆ ಹೆಂಗೆ ಇರ್ತೈತಿ ಹಂಗಂಗೆ ಅಪ್ಲೋಡ್ ಮಾಡ್ಕ್ಯಂತ ಹೋಗ್ತೀನಿ. ಈಗಂದರೆ ಎಲ್ಲಿ ನಾವು ಹೋಗೋದ ಕಡಿಮೆ ಅಲ್ಲ ಹೊರಗೆ, ಯಾವಾಗಾರ ಹೋದಾಗ ಮಾತ್ರ ಅಲ್ಲಿದ್ದನ್ನು ಸಹ ನಾನು ನಿಮ್ಗೆ ವಿಡಿಯೋದಾಗ ಅಪ್ಲೋಡ್ ಮಾಡ್ತೀನಿ. ಬಟ್ ಏನಂದರೆ ಇದು ಡೈಲಿ ಏನು ಅಡುಗೆ ಮಾಡಿರ್ತೀನಿ ಅದು ಅದನ್ನು ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ.
ಸೊ ಫೈನಲಿ ಸಾಂಬಾರು ಅಂತೂ ಮಸ್ತಾಗಿತ್ತು, ಸಾಂಬಾರು ರುಚಿನೂ ಆಗಿತ್ತು ಒಂಥರ. ಹುರುಳಿಕಾಳು ಸಾಂಬಾರು ಒಂಥರ ಟೇಸ್ಟ್ ಬೇರೆ ಅದ ನೋಡ್ರಿ ನೀವು. ಸೊ ಸಾಂಬಾರು ರೆಡಿ ಆಯ್ತು, ಇನ್ನೇನು ರೊಟ್ಟಿಗೂ ಹಾಕಬೇಕಾಗಿತ್ತು. ಸೊ ರೊಟ್ಟಿನೂ ಮಾಡ್ಕೊಂಡು ಊಟಕ್ಕೂ ಹಾಗೆ ಇಟ್ಟೆ ನೋಡ್ರಿ ರಾಜುಗ. ನೋಡ್ರಿ ಹುರುಳಿಕಾಳು ಸಾಂಬಾರು ರೆಡಿ ಆಯ್ತು. ಸೊ ಬರ್ರಿ ಎಲ್ಲರೂ ಊಟ ಮಾಡೋಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ರೀ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೇನೆ ರೀ. Thank you, thank you for.